ನಾನು MLA ಇರಬೇಕಾದ್ರೆ ನನ್ನ ಗನ್ಮ್ಯಾನ್ ಕೊಟ್ಟಿದ್ರು. ಅದನ್ನು ಕೂಡ ಫಸ್ಟ್ ಕೊಟ್ಟಿಲ್ಲ ಆಗಿದ್ರು ಸಮ್ಮಿಶ್ರ ಸರ್ಕಾರ ಇರಬೇಕಾದ್ರೆ. ತಕ್ಷಣ ಆವಾಗ ಸರ್ಕಾರ ಅವ್ರದ್ದೇ ಸರ್ಕಾರ ಇರಬೇಕಾದ್ರೆ ಮತ್ತು ಆವಾಗ ಕೂಡ ಒಂದು ಭಯದ ವಾತಾವರಣ ಇರೋದ್ರಿಂದ ಗನ್ಮ್ಯಾನ್ ಕೊಡಬೇಕು, ಒಂದು MLA ಆಗಿ ಕೊಡಬೇಕು ಅನ್ನೋದ್ರಲ್ಲಿ ಆಮೇಲೆ ಕೊಟ್ಟಿದ್ದಾರೆ. ಕೊಟ್ಟಿದ್ಮೇಲೆ ನಾವು ಇಲೆಕ್ಷನ್ ಆದಮೇಲೆ ಅದನ್ನು ಅವರು ಹಿಂತಿರಿಸ್ಕೊಂಡಿದ್ದಾರೆ. ಅದು ಸ್ವಲ್ಪ ದಿವಸ ಇಟ್ಟಿದ್ರು. ಆಮೇಲೆ ಒಂದು ಏನೋ ಒಂದು ಕಾರಣಕ್ಕೆ ಅವರು ಎಲ್ಲ ಗನ್ಮ್ಯಾನ್ಗಳನ್ನು ಹಿಂದಕ್ಕೆ ತಗೊಂಡಿದ್ದಾರೆ. ಬಟ್ ಇವತ್ತು ಕೂಡ ಅದೇ ಒಂದು ಭಯದ ವಾತಾವರಣ ಇರೋದ್ರಿಂದ ನಾವು ಹೌದು ಲೈಫ್ ಸೆಕ್ಯೂರಿಟಿ ಸಲುವಾಗಿ ನಾವು SP ಅವರಿಗೂ ನಾವು ಲೆಟರ್ ಕೊಟ್ಟಿದ್ದೇವೆ, ಮೊನ್ನೆ ಗೃಹ ಮಂತ್ರಿಗಳಿಗೂ ಕೂಡ ನಾವು ಲೆಟರನ್ನು ಕೊಟ್ಟಿದ್ದೇವೆ.
ಲೈಫ್ ಸೆಕ್ರೆಟರಿ.
ಆದರೂ ಕೂಡ ಇನ್ನೂ ತನಕ ಅವರು ನಮಗೆ ಗನ್ಮ್ಯಾನ್ ಕೊಟ್ಟಿಲ್ಲ. ಏನೋ ಒಂದು ಇದರೊಳಗೆ ಒಂದು ಪಿತೂರಿ ನಡೀತಾ ಇದೆ ಅನ್ನೋದಕ್ಕೆ ನಮಗೆ ಭಾಸ ಆಗ್ತಾ ಇದೆ.
ಈಗಲೂ ಕೂಡ
SP sir ಅವರು ಹೇಳಿದ್ರು ಒಂದು ಮಂತ್ ಒಳಗೆ ನಾವು 1 ಮಂತ್ ಕೊಡೋದು ಅಧಿಕಾರ ನಮಗಿದೆ ಅಂತ ಹೇಳಿದರು. ಆ ಒಂದು ಮಾತಿಗೆ ನಾನು ಮತ್ತೆ ಅಲ್ಲಿ ಕೇಳಿಲ್ಲ. 1 ಮಂತ್ ಕೊಡಿ ಸರ್, ಮುಂದಿಂದ ನಾವು ಅಲ್ಲಿ ಮಾಡ್ಕೊಳ್ತೀವಿ ಅಂತ. ಒಂದು ಕೊಲೆಯಾಗಿತ್ತು ಹಿಂದೆ. ಆ ಕೊಲೆ ಆದ ತದನಂತರದಲ್ಲಿ ಕೆಲವೊಂದು ಬೇರೆ ಬೇರೆ ಇದು ನಡೀತಾ ಇರೋದ್ರಿಂದ ನಾನು ತಕ್ಷಣ ಅವರಿಗೆ ಲೆಟ್ರ್ ಕೊಟ್ಟಿದ್ದೆ. ಆವಾಗ ಸಹ ನಮಗೆ ಕೊಡ್ತೀವಿ ಕೊಡ್ತೀವಿ ಲೆಟ್ರ್ ಕೊಡಿ ಅಂತ ನಾವು ನಮ್ಮ PA ಮುಖಾಂತರ ನಾವು ಇಲ್ಲೆಲ್ಲ ಲೆಟ್ರ್ ಕೊಟ್ಟಿದ್ದಾಯಿತು. ಏನೇನು ಬಂದಿದೆ ಆ ಥರದಲ್ಲಿ ಏನು ಭಯ ಇದೆ ಅನ್ನೋದು ಕೂಡ ಕೊಟ್ಟಿದ್ದೇವೆ. ಹಿಂದೆ ಕೂಡ ಕೊಟ್ಟಿದ್ದಿದೆ, ಪೊಲೀಸ್ ಸ್ಟೇಷನ್ಗೂ ಇದೆ ಕೊಟ್ಟಿದ್ದು, ಅಲ್ಲಿ ಕೂಡ ಇದೆ ಗೃಹ ಮಂತ್ರಿಗಳ ಹತ್ರ. ಆದರೂ ಕೂಡ ಇಷ್ಟಾದರೂ ಕೂಡ ಅವರು ಇನ್ನೂ ತನಕ ನಮಗೆ ಗನ್ಮ್ಯಾನ್ ಕೊಟ್ಟಿಲ್ಲ.
ಈ ಹಿಂದೆ ಮೇಡಮ್ ಬೆದರಿಕೆ ಇದೆಯಾ?
ಈಗಲೂ ಬೆದರಿಕೆ ಇದೆಯಾ ಅಂತ ಬೆದರಿಕೆ ಇದೆಯಾ ಅವರಿಂದ?
ಲೈಫ್ ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆಯಾ?
ಅವ ರಾಜಕೀಯವಾಗಿ ಇಲ್ಲಿ ಇರಬೇಕಾದ್ರೆ ಬೇರೆ ಬೇರೆ ಥರದ ವಿಷಯಗಳು ಕೆಲವೊಂದು ನಡೀತಾ ಇದೆ. ಅದು ಹಿಂದೆನೂ ನಡೆದಿತ್ತು, ಅದು ಈಗ ಮತ್ತೆ ಅದೇ ಬೇರೆ ಥರದಲ್ಲಿ ವಿಷಯಗಳು ನಡೀತಾ ಇದೆ. ಆ ಒಂದು ವಿಷಯಕ್ಕೆ ನಾನು ಹಿಂದಿನಿಂದಲೂ ಕೂಡ ಬಹಳ ಸಲ ನಾನು ಆ ಹಿಂದಿನ ಪೆನ್ನೇಕರ್ ಅವರು ಇವರಿದ್ರು, ಮೇಡಮ್
ಹ್ಞೂ
SP Sumana Penekar.
ಇದ್ದರು, Sumana Pednekar ಅವರಿಗೂ ಕೂಡ ಇದ್ದಾಗ ಅವರು ಮಹಿಳೆಯರನ್ನು ಕಳಿಸ್ಕೊಡ್ತಾ ಇದ್ರು. ಗನ್ಮೆನ್ ಇದ್ರು ನಮ್ಮ ಜೊತೆಗೆ. ಅವಾಗ ಅವ್ರು ಎಲ್ಲಿ ಹೋದ್ರು ಕೂಡ ನಮ್ಮ 4-5 ಮಹಿಳೆಯರ ಪೊಲೀಸರನ್ನ ಅಲ್ಲಲ್ಲಿ ಫಂಕ್ಷನಿಗೆಲ್ಲ ಕಳಿಸ್ಕೊಡ್ತಾ ಇದ್ರು. ಈಗಲೂ ಕೂಡ ಈ ಥರದ ಭಾವನೆ ಇರೋದು ಅವರಿಗೂ ಗೊತ್ತಿದೆ, ಈ ಥರದಲ್ಲಿ ನಡೀತಾ ಇದೆ ಅನ್ನೋದು. ಬೇರೆ ಬೇರೆ ವಿಷಯಗಳು ಏನೇನೆಲ್ಲ ನಡೀತಾ ಇರುತ್ತೆ ಅವ್ರಿಗೂ ಗೊತ್ತು.
ಇದು ಪಿತೂರಿ ಯಾರ್ದು ಮೇಡಮ್?
ಪಿತೂರು ಯಾರು ಇರ್ತಾರೆ? ಈಗಿನ ಸರ್ಕಾರ ಏನು ನೋಡಿತಾ ಇದೆ, ಸರ್ಕಾರ ಅಷ್ಟೇ ಅಲ್ಲ, ಬೇರೆ ಬೇರೆ ವಿರುದ್ಧ ಇದ್ದವ್ರದ್ದು ಮತ್ತು ಎಲ್ಲ ಥರದ ಒಂಥರ ಒಂದು ನಡೀತಾ ಇದೆ ಬೇರೆ ಥರದಲ್ಲಿ.
ಹೇಳಿ.
ಭಾಳ ದುಃಖದಾಯಕ ಸಂಗತಿ ಏನಂದರೆ, ಮೊನ್ನೆ ನಡೆದಂಥ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ RCB ಒಂದು ನಾವು ಸಂತೋಷ ಪಡುವಂಥ ಸಮಯದಲ್ಲಿ ಈ ಕಪ್ಪು ಚುಕ್ಕಿಯನ್ನು ಮಾಡಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಇವತ್ತು ಧಿಕ್ಕಾರ ಕೂಗಬೇಕಾಗಿದೆ.
ಏನಾಯ್ತಾ?
ಯಾಕಂದರೆ ಒಳ್ಳೆಯ ಅಧಿಕಾರಿಯನ್ನು ದೋಷಿತ ಮಾಡಿಕೊಂಡು ಇವತ್ತು ತಾವು ಸೇಫ್ಟಿ ಇಟ್ಕೊಂಡು ಜನರ ಮೇಲೆ ಆಪಾದನೆಯನ್ನು ಇವರೇ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಮಾನ್ಯ ಮುಖ್ಯಮಂತ್ರಿಗಳು ಒಬ್ಬ ಮುಖ್ಯಮಂತ್ರಿಯ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಯಾವ ಕೆಲಸಗಳನ್ನು ಮಾಡಬೇಕಾದ್ರೆ ಪೂರ್ವೋಜಿತ ಒಂದು ಆಯೋಜನೆ ಮಾಡಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗುತ್ತೆ.
ಅಷ್ಟೊಂದು ದೊಡ್ಡ ನಮ್ಮ RCB ಅವಾಗ ಗೆದ್ಕೊಂಡು ಬರ್ತಾ ಇರಬೇಕಾದ್ರೆ ಅಲ್ಲಿ ಇರುವಂಥ ಕ್ರೀಡಾಂಗಣ ಆಗಲಿ, ವಿಧಾನಸೌಧ ಆಗಲಿ, ಸೇಫ್ಟಿ ಪರ್ಪಸ್ ಕೂರುವಂಥ ಚೇರ್ಗಳು ಪೂರ್ವ ಸಿದ್ಧತೆ ಭಾವನದಿಂದ ಒಂದು ಮೀಟಿಂಗನ್ನು ಕರೆದುಕೊಂಡು ಪೊಲೀಸ್ ಅಧಿಕಾರಿಗಳೊಂದಿಗೆ ಎಲ್ಲ ಒಂದು ಸಂಘ ಸಂಸ್ಥೆಗಳೊಂದಿಗೆ ಮೀಟಿಂಗ್ ತೆಗೆದು ಇದೆಲ್ಲ ಒಂದು ವ್ಯವಸ್ಥಿತವಾಗಿ ಮಾಡಿಕೊಂಡು ಅವರಿಗೆ ಸನ್ಮಾನ ಗೌರವ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಬಟ್ ಅವ್ರು ಮಾಡಿರುವಂಥ ಈ ಕೃತ್ಯ ಏನಿದೆ ಅಂದರೆ ಅಮಾಯಕರನ್ನು ಬಲಿ ತೆಗೆದುಕೊಂಡಿದ್ದಾರೆ. ಪಾಪ ಆ ತಂದೆಯವ್ರ ಫೋಟೋ ನೋಡ್ತಾ ಇದ್ರೆ ಅಳು ಬರುತ್ತೆ. ಒಬ್ಬನೇ ಒಬ್ಬ ಮಗನನ್ನು ಕಳ್ಕೊಂಡು ಅದೆಷ್ಟೋ 11 ಜನ ಅಲ್ಲಿ ಅಮಾಯಕರು ಆ ಒಂದು ಇದರಲ್ಲಿ ತೀರ್ಕೊಂಡಿದ್ದಾರೆ. ಅಲ್ಲಿ ನಮ್ಮ PA ಕೂಡ ಒಬ್ಬರು ಇದ್ದರು.
ಸಿದ್ದಾಪುರ ಸೊಸೆ ಕೂಡ ಹೋಗಿದ್ದಾರೆ.
ಹಾಂ, ಅಲ್ಲಿ ಅವರು ಸಿದ್ದಾಪುರ ನಮ್ಮ uttarakannada ಜಿಲ್ಲೆಯಿಂದ ಒಬ್ಬ ಸೊಸೆ ಕೂಡ ಅಲ್ಲಿದ್ದಾರೆ. ಬಹಳ ದುಃಖದಾಯಕ ಸನ್ನಿವೇಶವನ್ನು ಮಾಡಿಕೊಟ್ರು. ಏನು ನಾವು ಖುಷಿಯನ್ನು ಅನುಭವಿಸಬೇಕಾಗಿತ್ತು, ಆ ಖುಷಿಯನ್ನು ನಮಗೆ ಸ್ಮಶಾನದಲ್ಲಿ ಅಲ್ಲಿ ದುಃಖ ಪಡುವಂಥ ಸನ್ನಿವೇಶ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಎಚ್ಚರವನ್ನು ಅವರೇ ಮಾಡ್ಕೊಳ್ಬೇಕಾಗಿದೆ. ಯಾಕೆ ಬೇರೆಯವ್ರ ಮೇಲೆ ದೋಷ ಹೊರಿಸಿ ಪೊಲೀಸ್ ಅಧಿಕಾರಿ ಮೇಲೆ ದೌರ್ಜನ್ಯ ಅವ್ರು ಮಾಡ್ತಾ ಇರೋದು. ಇವಾಗ ಅವರನ್ನು ದೋಷಿತ ಮಾಡಿಕೊಂಡು ಅವರನ್ನು ಸಸ್ಪೆಂಡ್ ಮಾಡ್ತಾ ಇರುವಂಥ ಈ ಸರ್ಕಾರಕ್ಕೆ ಜನ ಏನು ಹೇಳ್ತಾ ಇದ್ದಾರೆ, ಚೀತು ಅಂತ ಹೇಳ್ತಾ ಇದ್ದಾರೆ. ಬೇಕಿತ್ತ ಇದೆಲ್ಲ ಅವರಿಗೆ? ನೀವು ಸನ್ಮಾನ ಗೌರವ ಕೊಡೋದಾದ್ರೆ ಪೂರ್ವ ಯೋಜಿತವಾಗಿ ಒಂದು ಸಿದ್ಧತೆ ಮಾಡ್ಕೊಳ್ಬೇಕಾಯ್ತು. ಇಷ್ಟು ಜನ ಬರೋರು ಅಂತ ಬೆಂಗಳೂರು ಊರಂದ್ರೆ ಎಷ್ಟು ದೊಡ್ಡದಿದೆ ನಗರ, ಮಹಾನಗರ ಪಾಲಿಕೆ ಅಷ್ಟು ಸಂಖ್ಯೆಯಲ್ಲೂ ಬಂದರೂ ಕೂಡ ವಿಧಾನಸೌಧ ತಿಳ್ಕೊಳ್ತದೆ, ಚಿನ್ನಸ್ವಾಮಿ ಕ್ರೀಡಾಂಗಣ ತುಂಬುವಂಥ ಒಂದು ಸ್ಥಿತಿ ಬರುತ್ತೆ ಅನ್ನೋದು ಇಷ್ಟು ಮಾಹಿತಿ ಇಲ್ಲದ ಒಬ್ಬ ಮುಖ್ಯಮಂತ್ರಿ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಕೊಂಡು ಅವರು ಹೋಗಬೇಕು.
ಮೇಡಮ್, ಅವರು ಒಂದು ಮಾತನ್ನು ಹೇಳಿದ್ದಾರೆ, ಇಲ್ಲ ಅಂತ ಹೇಳ್ತಾರೆ.
ಅವರಿಗೆ ಮುಜುಗರ ಯಾವುದಕ್ಕೂ ಇಲ್ಲ. ಬೇಜವಾಬ್ದಾರಿಯುತ ಇವತ್ತು ಸರ್ಕಾರ ಅದು. ಯಾಕಂದರೆ ಅವ್ರ ಕೈಯಲ್ಲಿ ಕಾಸಿಲ್ಲ. ಅವ್ರು ಯಾವ ಕಡೆಯಿಂದ ಈ ಕಡೆಯಿಂದ ಹೊಂಡ ತುಂಬಲಿಕ್ಕೆ ಮತ್ತೊಂದು ಕಡೆ ಹೊಂಡ ತೆಗಿತಾ ಇದ್ದಾರೆ. ಇರುವಂಥ ಇಲಾಖೆಗಳಿಂದ ಹಣ ದೋಚ್ಕೊಂಡು ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಏನಿದೆ ಅವ್ರ ಹತ್ರ? ಯಾವುದು ಏನೂ ಇಲ್ಲ. ಈಗ ಹೇಗಾದ್ರೂ ಹೋಗೋದೇ ಅಲ್ಲ. ಅವ್ರಿಗೇನು ಆ ಜನರ ನೋವೇ ಅರ್ಥ ಆಗ್ತಾ ಇಲ್ಲ, ಆ ತಂದೆ ತಾಯಿ ನೋವು ಅರ್ಥ ಆಗ್ತಾ ಇಲ್ಲ, ಜನರ ನೋವು ಅರ್ಥ ಆಗ್ತಾ ಇಲ್ಲ. ಇನ್ನು ಮುಂದೆ ಜನರಿಗೆ ಹೆದರಿಕೆ ಭಾವನೆ ಮೂಡಿಸ್ತಾ ಇದ್ದಾರೆ ಅವರು. ಎಲ್ಲಾದ್ರೂ ಸೇರ್ಕೊಳ್ಳೋಕೆ ಹೆದರಿಕೆ ಭಾವನೆಯನ್ನು ಮೂಡಿಸ್ತಾ ಇರುವಂಥ ಸರ್ಕಾರ, ಈ ಸರ್ಕಾರ ತೊಲಗಬೇಕು. ಜನ ಭಾಳ ಎಚ್ಚೆತ್ಕೊಳ್ತಾ ಇದ್ದಾರೆ, ಭಾಳ ಹುಷಾರಿಯಾಗಿದ್ದಾರೆ. ಜನ ಇವತ್ತು ನೋಡ್ತಾ ಇದ್ದಾರೆ. ಅವ್ರು ಏನೇ ಮಾತಾಡಲಿ ಅವ್ರ ಆತ್ಮಸಾಕ್ಷಿ, ಆತ್ಮವಿಮರ್ಶನೆ ಅವ್ರು ಮಾಡ್ಕೊಳ್ಬೇಕಾಗಿದೆ. ಅವ್ರ ಆತ್ಮಸಾಕ್ಷಿಯಾಗಿ ತಮ್ಮ ತಪ್ಪಿದೆ ಅಂತ ಒಳಗೊಳಗೆ ಅವ್ರು ಕೊದಿತಾ ಇದ್ದಾರೆ. ಮೇಲಿಂದ ಅಧಿಕಾರಿಗಳೇ ದೋಷಿತ ಅಂತ ಹೇಳ್ತಾ ಇದ್ದಾರೆ. ತಪ್ಪು ಇದು ಅವರು ಮಾಡ್ತಾ ಇದ್ದಾರೆ.
ಸಂಪೂರ್ಣ ಹೊಣೆ ಯಾರು?
ಸಂಪೂರ್ಣ ಹೊಣೆಗಾರಿಕೆ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಇರುವಂಥ ಎಲ್ಲ ಅವ್ರ ಜೊತೆಗಿರುವಂಥ ಸಚಿವ ಸಂಪುಟದಲ್ಲಿರುವಂಥ ಅಧಿಕಾರಿಗಳು, ಸಚಿವರುಗಳು, ಉಪಮುಖ್ಯಮಂತ್ರಿಗಳು ಇದ್ದಾರೆ. ಒಂದು ಮೀಟಿಂಗನ್ನು ಮಾಡಿಕೊಂಡು ಕರಿಬಹುದಿತ್ತಲ್ಲ, ಏನು ಅಷ್ಟು ಮುಜುಗರ ಇತ್ತು? ಅವರನ್ನು ಸನ್ಮಾನ ಮಾಡಿಸ್ಕೊಂಡು ಜನರನ್ನು ಸಾಯಿಸೋದ? ಯಾವ ಥರದ ಈ ಸನ್ಮಾನ ಗೌರವ ಕೊಡ್ತಾ ಇರೋದು ಅವರು?